ಹಾಗೂ ರಾಜ್ಯ ಸರ್ಕಾರದ ಮಾರ್ಗಸೂಚಿಗಳ ಪ್ರಕಾರ ಕಾನೂನಿನ ಚೌಕಟ್ಟಿನಲ್ಲಿ ಕೆಲಸ ಮಾಡಿ ಮೋಸ ಹೋದ ಬಡವರ ಹಣವನ್ನ ಮರಳಿ ಕೊಡಿಸುವ ಪ್ರಾಮಾಣಿಕ ಕಾರ್ಯ ಮಾಡ್ತೀನಿ ಎಂದು ಗೋಕಾಕ್ ಶಾಸಕ ರಮೇಶ್ ಜಾರಕಿಹೊಳಿ ಹೇಳಿದ್ರು ಈಗ ನೋಡಪ್ಪ ನಂತರ ಈಗಾಗಲೇ ಬಹಳ ಕೋಟಿ ರೂಪಾಯಿ ಅವರಾಗಿತ್ತು ಯಾಕೆ ಇಪ್ಪತ್ತೊಂದರಂತೆ ಯಾಕೆಂದ್ರೆ ಭಾಳಷ್ಟೊಂದು ಕ್ವಶನ್ ಕ್ವಶನ್ ಮಾರ್ಗಿತ್ತು ನಾವು ಒಂದು ಹಂತದಲ್ಲಿ ಮ್ಯಾನೇಜ್ಮೆಂಟ್ದು ಇದ್ರ ಶಾಂಬೆ ರೂಪ ಅನಿಸ್ತು ಆದರೆ ನಾವು ನೋಡಿದೆ ಆದರೆ ಸ ನಮಗೆ ಹಂಗೆ ಕಂಡು ಬಂದಿಲ್ಲ ಅಂದರೆ ಪೊಲೀಸರು ಇನ್ಕ್ವೈರಿ ಮಾಡ್ತಾರೆ ಇಷ್ಟು ನಮಗೆ ಪೊಲೀಸಿಗೆ ಅವ್ರು ತಪ್ಪು ಇವ್ರು ತಪ್ಪ ಮೊದಲು ಜಂಡ ದುಡ್ಡು ವಾಪಸ್ ಕೊಡುವಂಥ ಮೇನ್ ಫಸ್ಟ್ ಕಾರ್ಯಕ್ರಮ ಅದು ಕಾನೂನು ಕೃಷಿಯ ಪ್ರಕಾರ ಮೂರಿಂದ ಆರು ತಿಂಗ್ಳು ಬೇಕು ಇನ್ಶೂರೆನ್ಸು ಅದು ಮಾಡಿ ಮತ್ತು ತೊಂಬತ್ತೈದ್ರಾಗ ಇಪ್ಪತ್ತೆರಡು ಕೋಟಿ ತುಂಬಿದ್ದಾರೆ ಉಳಿದಂಥ ಅಮೌಂಟು ಇನ್ಶೂರೆನ್ಸ್ ಬರ್ಬೇಕು ಬಂದು ಮತ್ತೆ ಅದೇ ಥರ ಮಹಾಲಕ್ಷ್ಮಿ ಬ್ಯಾಂಕ್ ಮೇಲೆ ಗ್ರಾಹಕರ ಮೇಲೆ ಸೊಸೈಟಿ ಮುಂದುವರಿಬೇಕಂತ ಮನವಿ ಮಾಡ್ಕೊಂಡೆ ಯಾಕೆ ಭಾಳಷ್ಟು ಭಾಳ ಸಹ ಮಂಗಳಕರು ಬಹಳ ಕಷ್ಟಪಟ್ಟ ಬ್ಯಾಂಕ್ಗಳಿಗೆ ಮಾಡಿದ್ದಾರೆ ಅಲ್ಲಿ ಫ್ರಾಡ್ ಆಗೋ ಅಂಥ ಸಂದರ್ಭದಲ್ಲ ಆಗಿದ್ದು ದುರ್ದೈವ ಅದು ಸರಿಪಡಿಸಿ ಇದು ಆದಷ್ಟು ಶೀಘ್ರದಲ್ಲೇ ಗ್ರಾಹಕರ ದುಡ್ಡು ಮುಡಿಸೋದು ವ್ಯವಸ್ಥೆ ಮಾಡ್ತೀವಿ ಕಡೆ ಅವರು ಅವ್ರ ದುಡ್ಡು ವಾಪಸ್ ಕೊಟ್ಟರೆ ಯಾವ ಥರ ಆಸೆ ನೋಡಿರಿ ಅದು ಕಾನೂನು ಚೌಕಟ್ಟು ಪ್ರಕಾರ ಯಾಕಂದರೆ ಈಗ ಒಂದು ಈಗ ಆರ್ ಬಿ ಐ ಕಂಟ್ರೋಲ್ ಹೋಗ್ಬಿಟ್ಟಿದೆ ಬ್ಯಾಂಕ್ ಆಮೇಲೆ ಪೊಲೀಸ್ ಇವತ್ತು ಪೊಲೀಸ್ ಮುಖಾಂತರ ಶೇಡ್ ಹೋಗ್ತದೆ ಯಾಕೆ ಪ್ರೊಸೀಜರ್ ಪ್ರಕಾರ ಮಾಡಿದ್ರೆ ಭಾಳ ಡಿಲೇ ಆಗ್ತದೆ ಅದೆಲ್ಲ ಮಾಡಬೇಕು ಅದಕ್ಕೆ ನಾವು ಏನೋ ಒಂದು ವಾಯ ಮೀಡಿಯಾಕ ಹುಡ್ಕೋದು ಕೆಲವೊಂದು ಮಾಧ್ಯಮದ ಹೇಳ್ಬೋದು ನಾವು ಸರ್ಕಾರ ಸ ಅವರು ಸರ್ಕಾರ ಪೊಲೀಸ್ ಹೇಳ್ಬೋದು ಅದು ಸರ್ಕಾರದ ಮಾತಾಡ್ಕೊಂಡು ಆದಷ್ಟು ಬೇಗ ನಾವು ಕಾನೂನು ಚೌಕಟ್ಟಿನ ಕೂತ್ಕೊತರೆ ಪಾಪ ಬಡವ್ರಿಗೆ ರೊಕ್ಕ ಆದಷ್ಟು ಸೀಕೆ ಮುಗಿಸೋ ಅಂತ ದಾರಿ ಹುಡು ಹುಡ್ಕ ಅಂದ್ರೆ ಕೆಲವು ಸಲ ಬಡವ ಜನ ಏನಿದೆ ಒಂದು ಆತಂಕದ ಇದ್ದಾರೆ ಅಂತ ಅಂದ್ರೆ ಸ್ಕಾಲರ್ಶಿಪ್ ಹಣಗಳೆಲ್ಲ ಅಲ್ಲಿ ಇದಾರೆ ಸರ್ ಲಕ್ಷ ಗಂಟಲೆ ಎರಡು ಸಾವಿರ ಗಟ್ಟ ದುಡ್ಡು ಬರ್ತಾವ ನಮ್ಗೆ ಬರಂಗಿಲ್ಲ ಅಂತ ಒಂದು ಒಂದು ಆತಂಕದಲ್ಲಿ ಇದ್ದಾರೆ ಲಕ್ಷ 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 ಗಂಟಲೆ ಏನಾದ್ರು ಸ್ಕಾಲರ್ಶಿಪ್ ಆಮೇಲೆ ಭಾಗ್ಯಲಕ್ಷ್ಮಿ ಬಾಂಡ್ಗಳು ಎಲ್ಲ ಅದೇ ಬ್ಯಾಂಕ್ ಅವ್ರು ಕೊಡಿಸ್ಬಿಟ್ಟು ಅದು ಕೊಡಿಸ್ಬೇಕು ಹೈಯೆಸ್ಟ್ ನನ್ನ ಮಗನ ಸಿಕ್ಕ ಹೋಗ್ತಿಲ್ಲ ನನ್ನ ಮಗನ ಸಿಕ್ಕ ಹೈಯೆಸ್ಟ್ ಅಂದ್ರೆ ದೊಡ್ಡ ಅಮೌಂಟ್ ಕಟ್ಟೋದು ರಿಟರ್ನ್ ಆಗ್ತೈತಿ ಅಂತ ದೊಡ್ಡ ಅಮೌಂಟ್ ಲೇಟ್ ಆಗ್ತೈತೆ ಸಣ್ಣ ಅಮೌಂಟ್ ಜಲ್ದಿ ಸಿಕ್ತಾವ್ರಿಗೆ ಯಾವ ಶಿಕ್ಷೆ ಆಗ್ಬೇಕು ಅದು ನೋಡ್ರಿ ಕಾನೂನು ಪ್ರಕಾರ ಶಿಕ್ಷಕ ಶಿಕ್ಷೆ ಅನ್ನೋಕ್ಕಿಂತ ನಮ್ದೆಲ್ಲರೂ ಲೋಕಲ್ ಲೀಡರ್ಸ್ ಬೇಕು ಪ್ರೆಶರ್ ಮಾಡಿ ಅವ್ರಪ್ಪ ಕಂಡ್ರು ತೊಗೊಂಡು ಅದ್ರ ಬೇರೆ ಯಾಕಂದ್ರೆ ಈಗ ಬಿ ಎಲ್ಲ ಕಚೇರಿ ಪೊಲೀಸ್ ಅಂದ್ರೆ ತಪ್ಪದ ಅವರು ಯಾ ಯಾಕೆ ಮಾಡಿದ್ರೆ ಮಾಡಬಾರ್ದು ಆ್ಯಕ್ಚುಲಿ ಅವರು ಒಂದು ಸಮಾಜದವರು ಒಂದು ಸಂಬಂಧಿಕದವರು ಇಂಥ ಬ್ಯಾಂಕ್ ಕಷ್ಟಪಟ್ಟು ಮಾಡಿದ ಇಂಥ ಮಾಡಿದ ಮಾಡಿ ಏನು ಉಂಡ್ರೆ ಮದುವೆ ಹೊಳಿ ಇಲ್ಲ ಆಸ್ತಿಗಳಿಗೆ ಕೊಡಬೇಕಲ್ಲ ಅದು ಏನು ಅದಕ್ಕೆ ಅವರ ಹಾಳಾತು ಅವ್ನು ಬ್ಯಾಂಕ್ ಇಂಥ ದೊಡ್ಡ ಬ್ಯಾಂಕ್ ಹಾಳಾತು ಗ್ರಾಹಕರ ದುಡ್ಡು ವಾಪಸ್ ಕೊಡ್ತೀವಿ ನಾವು ಬೇರೆ ಕಡೆ ಬೆಂಗಳೂರಿಂದ ದೊಡ್ಡ ದೊಡ್ಡ ನೂರಾರು ಕೋಟಿ ಹಾಕಿದ್ದು ಬ್ಯಾಂಕ್ ಇನ್ನೂ ಕೊಟ್ಟಿಲ್ಲ ಆದರೆ ಅತಿಶಯ ಒಂದು ಇತಿಹಾಸ ಮಾಡ್ತೀವಿ ಆದಷ್ಟು ಗ್ರಾಹಕರು ನಮ್ಮ ಕುಕ್ಕ ಜನತೆ ಮೇಲೆ ಶ್ವಾಸ ಇದೆ ಬರೆದು ಕುಟುಂಬ ಒಂದು ಭಾಷೆ ಮಾಡಿದಕ್ಕೆ ಅವ್ರು ನನ್ನ ಮಾತು ಕೇಳ್ತಾ ವಿಶ್ವಾಸ ಇದೆ ಅದು ಅವ್ರ ವಿಶ್ವಾಸದ ಧಕ್ಕೆ ಆಗದಂಗೆ ಅದನ್ನು ಬೇಗ ಸರ್ ಗ್ರಾಹಕರಿಗೆ ಏನು ಹೇಳ್ತಾರೆ ಸರ್ ಗ್ರಾಹಕರ ದುಡ್ಡು ವಾಪಸ್ ಕೊಡ್ತೀವಿ ಮೋಸ ಆದ ನಂತರ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಕೂಡ ಸಭೆ ಮಾಡಿ ಬಡವರಿಗೆ ನ್ಯಾಯ ದೊರಕಿಸಿ ಕೊಡುವ ಕಾರ್ಯ ಮಾಡ್ತಾ ಇರುವುದು ರಾಜ್ಯದಲ್ಲಿ ಇದೇ ಮೊದಲು ಮೋಸ ಆದ ನಂತರ ಬ್ಯಾಂಕ್ ಆಡಳಿತ ಮಂಡಳಿಯವರು ಪರಾರಿ ಆಗುತ್ತಾರೆ ಆದರೆ ಅಧಿಕಾರಿಗಳು ಮತ್ತು ನಾನು ಕೂಡಿ ಸಭೆ ಮಾಡಿ ಬಡವರಿಗೆ ನ್ಯಾಯ ದೊರಕಿಸಿ ಕೊಡ್ತೇವೆ ಎಂದರು ರಾಜಶೇಖರ್ ಹಿರೇಮಠ ಕನ್ನಡ ಬೆಳಗಾವಿ